ರಾಜ್ಯದ ಯಾವುದೇ ಭಾಗದಲ್ಲಿ ಹಿಂದಿ ಪ್ರಚಾರಕ್ಕೆ ಯಾವುದೇ ಸಂಸ್ಥೆ ಕಾರ್ಯಕ್ರಮ ಮಾಡೋಕ್ಕೆ ಮುಂದಾದರೆ ಅದರ ಪರಿಣಾಮವನ್ನು ಅವರೇ ಎದುರಿಸಬೇಕಾಗತ್ತೆ. ನಮ್ಮ ಸಹನೆ ಮಿತಿ ಮೀರಿದೆ, ಇನ್ನು ನಾವು ಉಗ್ರ ಸ್ವರೂಪದ ಹೋರಾಟ ಮಾಡಬೇಕಾಗುತ್ತೆ ಅಂತ ಕಾರ್ಮಿಕರ ರಕ್ಷಣಾ ವೇದಿಕೆ ಎಚ್ಚರಿಕೆ ನೀಡಿದೆ. ಶಿವಮೊಗ್ಗ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಕನ್ನಡ ಹೋರಾಟ ಸಂಘಟನೆಗಳ ಮೇಲಿರುವ ಸುಳ್ಳು ಮೊಕದ್ದಮೆಗಳನ್ನು ಕೂಡಲೇ ಸರ್ಕಾರ ಹಿಂಪಡೆಯಬೇಕು ಅಂತ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಶಿವಮೊಗ್ಗ ಡಿಸಿ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಪ್ರಮುಖರು ಹೋರಾಟವನ್ನು ಮಾಡಿದರು. ಅವರ ಬೇಡಿಕೆ ಏನಿತ್ತು ಅಂದರೆ, ಹಿಂದಿ ಪ್ರಚಾರಕ್ಕೆ ರಾಜ್ಯದ ಯಾವುದೇ ಭಾಗದಲ್ಲಿ ಯಾವುದೇ ಸಂಸ್ಥೆಗಳು ಕಾರ್ಯಕ್ರಮವನ್ನು ಮಾಡಬಾರದು ಅಂತ, ಮಾಡಿದರೆ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಸಹ ಸರ್ಕಾರಕ್ಕೆ ನೀಡಿದ್ದಾರೆ. ಶಿವಮೊಗ್ಗ ಡಿಸಿ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರು ಮತ್ತು ಕಾರ್ಯಕರ್ತರು ಈ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಧಿಕ್ಕಾರ, ಧಿಕ್ಕಾರ. ಕರ್ನಾಟಕ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬೇಡವ ಬೇಡ.
ಮೊನ್ನೆ ದಿನ ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಹಿಂದಿ ಏರಿಕೆ ವಿಚಾರ ಮಾಡ್ತಿರ್ತಕ್ಕಂಥ ಹೋಟೆಲ್ ತಾಜ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನುಗ್ಗಿ ಆ ಕಾರ್ಯಕ್ರಮವನ್ನು ರದ್ದು ಮಾಡಿದ್ರು. ಆ ಕಾರ್ಯಕ್ರಮ ರದ್ದು ಮಾಡಿದಂಥ ರಾಜ್ಯ ಸರ್ಕಾರ ಅವ್ರ ಮೇಲೆ 41 ಜನ ಕಾರ್ಯಕರ್ತರನ್ನು ಬಂಧನ ಮಾಡಿದೆ. ಈ ನಡೆಯನ್ನು ಖಂಡಿಸಿ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಿಂದಿ ಏರಿಕೆ ವಿರುದ್ಧವಾಗಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರನ್ನು ಈ ಕೂಡಲೇ ಬೇಷರತ್ತಾಗಿ ಯಾವುದೇ ಕೇಸ್ ಇಲ್ಲದೆ, ಮುಲಾಜಿಲ್ಲದೆ ಎಲ್ಲ ಕೇಸುಗಳನ್ನು ರದ್ದು ಮಾಡಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹಿಂದಿ ಏರಿಕೆ ವಿರುದ್ಧವಾಗಿ ಹಾಗೂ ಬೇಷರತ್ತಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಸ್ತ 41 ಪದಾಧಿಕಾರಿಗಳನ್ನು ಬೆಂಗಳೂರಿನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಆ ಪದಾಧಿಕಾರಿಗಳನ್ನು ಜಾಮೀನು ಮುಖಾಂತರ ಬಂದಿದ್ದಾರೆ. ಅವರನ್ನು ಅವ್ರ ಮೇಲೆ ಹಾಕಿರುವಂಥ ಸುಳ್ಳು ಮೊಕದ್ದಮೆಯನ್ನು ರದ್ದು ಮಾಡಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ದಿನ ಶಿವಮೊಗ್ಗದ DC office ಕಚೇರಿಗೆ ಮನವಿಯನ್ನು ಕೊಡ್ತಾ ಇದ್ವಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನಡೆಯನ್ನು ವಿರೋಧ ಪಡಿಸ್ತಾ ಇದ್ದೀವಿ.
ಸೆಪ್ಟೆಂಬರ್ 25ರಂದು ಪ್ರತಿಷ್ಠಿತ ಹೋಟೆಲ್ ಆದ ಬೆಂಗಳೂರಿನಲ್ಲಿ ಒಂದು 5 ಸ್ಟಾರ್ ಹೋಟೆಲಲ್ಲಿ ಒಂದು ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಹಿಂದಿ ವಾಲಗಳು ನಮಗೆ ಒಂದು ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಒಂದು 5 ಸಂಸದರು ಸೇರಿಕೊಂಡು ನಮ್ಮ ಕರ್ನಾಟಕ ಮತ್ತು ಲೋಕಸಭಾ ಸಂಸದರ ಜೊತೆ ಒಂದು ಹಿಂದಿ ಹೇಗೆ ಕರ್ನಾಟಕದಲ್ಲಿ ನಾವು ಹಿಂದಿಯ ವೈಭವೀಕರಿಸಬೇಕು, ಹೇಗೆ ಹಿಂದಿಯನ್ನು ಒತ್ತಾಯಪೂರ್ವಕವಾಗಿ ಹೇರಬೇಕು ಅಂತೇಳಿ ಒಂದು ಸಭೆ ನಡೆಸ್ತಾ ಇರ್ತಾರೆ. 3 ದಿನಗಳ ಸಭೆ ಆಗಿರುತ್ತೆ ಅದು. 3 ದಿನಗಳ ಸಭೆಯ ಇದರಲ್ಲಿ ಅದು ನಮ್ಮ ರಾಜ್ಯಾಧ್ಯಕ್ಷರಾದ ಅಣ್ಣ ಟಿ.ಎನ್. ನಾರಾಯಣಗೌಡರ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬಂದ ತಕ್ಷಣವೇ ಅವರು ಬೆಂಗಳೂರಿನಲ್ಲಿ ಕರವೇ ಕಾರ್ಯಕರ್ತರು ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಧರ್ಮರಾಜ್ ಗೌಡರು ಮತ್ತು ಮಹಿಳಾ ಅಧ್ಯಕ್ಷರಾದ ಶ್ವೇತಾ ಮೋಹನ್ ಗೌಡರವರ ನೇತೃತ್ವದಲ್ಲಿ ಆ ಹಿಂದಿ ಸಭೆ ನಡೀತಿದ್ದಂಥ ಜಾಗಕ್ಕೆ ಎಲ್ಲ ಕರವೇ ದಾಳಿ ಮಾಡುತ್ತೆ. ನುಗ್ಗಿ ಅಲ್ಲಿದ್ದಂತಹ ಹಿಂದಿ ಫ್ಲೆಕ್ಸ್ಗಳನ್ನೆಲ್ಲ ಹರಿದಾಕ್ತಾರೆ. ಹರಿದಾಕಿದ ತಕ್ಷಣವೇ ಪೊಲೀಸರು ಏನು ಮಾಡ್ತಾರೆ, ಒಂದು ಒತ್ತಾಯಪೂರ್ವಕವಾಗಿ ಪೊಲೀಸರು ಕಾರ್ಯಕರ್ತರನ್ನೆಲ್ಲ ವಶಪಡಿಸ್ಕೊಂಡು ಸುಳ್ಳು ಮೊಕದ್ದಮೆಗಳನ್ನ ಹಾಕಿ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಪರಪ್ಪನ ಅಗ್ರಹಾರಕ್ಕೆ ಅವರಿಗೆ ಕಳಿಸುವಂಥದ್ದಾಗಿರುತ್ತದೆ. ಇದರ ಹಿನ್ನೆಲೆ ಕೇಂದ್ರ ಸಚಿವರ ಕೈವಾಡ ಮತ್ತು ಈಗ ಇರತಕ್ಕಂಥ ನಮ್ಮ ರಾಜ್ಯದ CM ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಹುನ್ನಾರ ಇದರಲ್ಲಿ ಇದೆ ಅಂತೇಳಿ ಕಂಡು ಬರ್ತಾ ಇದೆ. ಯಾಕೆ ಹೋರಾಟ ಮಾಡಬಾರ್ದು? ಹಿಂದಿ ಯಾಕೆ ಬರಬೇಕು ನಮಗೆ? ಕರ್ನಾಟಕದಲ್ಲಿ ರಾಜ್ಯ ಭಾಷೆ ಕನ್ನಡ, ಕನ್ನಡ ಬಿಟ್ಟು ಹಿಂದಿ ಏರಿಕೆ ಯಾಕೆ ಮಾಡಬೇಕು ಇವರು ಬಲವಂತವಾಗಿ? ಈಗ ನಾವು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇರಬೇಕು ಅನ್ನೋದು ಹೇಳೋದೇನಾದ್ರು ತಪ್ಪ? ಇವ್ರು ಈ ಥರ ಎಲ್ಲ ಮಾಡಿ ನಾವು ಯಾರು ಅಂಜಲ್ಲ. ಎಷ್ಟು ಪೊಲೀಸರು ಕೇಸ್ ಹಾಕಿರೋ ನಾವು ಅಂಜಲ್ಲ, ಅಳಕಲ್ಲ, ನಾವು ಆ ಥರ ಎಲ್ಲ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ. ಅರೆಸ್ಟ್ ಮಾಡ್ತಾರ ಮಾಡಲಿ, ಜೈಲಿಗೆ ಕಳಿಸ್ತಾರ ಕಳಿಸ್ಲಿ. ನಮ್ಮ ರಾಜ್ಯಾಧ್ಯಕ್ಷರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ನಾವೆಲ್ಲರೂ ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ, ಹೋರಾಟ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ನಾವು ರಾಜ್ಯಾಧ್ಯಕ್ಷರು ನಮಗೆ ಹೇಳ್ತಾ ಇರ್ತಾರೆ, ಒಂದು ಸರಿ ಜೈಲಿಗೆ ಬಂದರೆ ಸಿಂಗಲ್ ಸ್ಟಾರ್, 2 ಸರಿ ಜೈಲಿಗೆ ಬಂದರೆ ಡಬಲ್ ಸ್ಟಾರ್, 3 ಸರಿ ಜೈಲಿಗೆ ಬಂದರೆ ಟ್ರಿಪಲ್ ಸ್ಟಾರ್ ಅಂತಾರೆ. ಆ ಥರ ನಾವು ರಾಜ್ಯಾಧ್ಯಕ್ಷರ ಒಂದು ಗರಡಿಯಲ್ಲಿ ಬೆಳೆದಂಥ ನಾವು ಹೆಣ್ಮಕ್ಳು ಹೇಳ್ತಾ ಇದ್ದೀವಿ, ಹಿಂದಿಯನ್ನು ಹುಟ್ಟಾಕಿ ಕರ್ನಾಟಕದಲ್ಲಿ ಹಿಂದಿಯನ್ನು ಒಂದು ವೈಭವೀಕರಿಸ್ತಿರೋಂಥ ಕೇಂದ್ರ ಸರ್ಕಾರಕ್ಕೆ ನಾವು ಈ ಪ್ರತಿಭಟನೆಯಲ್ಲಿ ನಾವು ಎಲ್ಲರೂ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಅವರಿಗೆ ಒಂದು ಧಿಕ್ಕಾರವನ್ನು ಕೂಗ್ತೀವಿ, ಧಿಕ್ಕಾರ ಹೇಳ್ತಾ ಇದ್ದೀವಿ. ಇವತ್ತು ಇನ್ನು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ರಾಜ್ಯ ಭಾಷೆ ಕನ್ನಡನೇ ಆಗಿರಬೇಕು. ಕನ್ನಡನ ತುಳಿದು ಹಿಂದಿ ಮುಂದುವರಿಸುವಂಥದ್ದು ಆಗಬಾರ್ದು. ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ 41 ಜನ ಜೈಲಿಗೆ ಹೋಗಿದ್ದಾರೆ, 11 ಜನ ಮಹಿಳೆಯರಿದ್ದಾರೆ, ಉಳಿದರೆಲ್ಲ ಪುರುಷರಾಗಿರ್ತಾರೆ. ಇಷ್ಟು 41 ಜನದ ಮೇಲೆ ಹಾಕಿರೋಂಥ ಮೊಕದ್ದಮೆಗಳನ್ನ, ಸುಳ್ಳು ಮೊಕದ್ದಮೆಗಳನ್ನ ವಾಪಸ್ ತಗೊಂಡು ಅವ್ರ ಮೇಲೆ ಯಾವುದೇ ಕೇಸ್ ಇಲ್ಲದ ರೀತಿ ಮಾಡಬೇಕು. ಅದೇ ರೀತಿ ಕರ್ನಾಟಕದಲ್ಲಿ ಯಾವುದೇ ರೀತಿ ಬಲವಂತವಾದ ಹಿಂದಿ ಹೇರಿಕೆ ಆಗಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾವು ಕರ್ನಾಟಕ.